A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕಾಲೇಜು ಸಮವಸ್ತ್ರದಲ್ಲಿ ಹುಡುಗಿಯರ ಕೈಲಿ ಸಿಗರೇಟ್. ರಾಜಾರೋಷವಾಗಿ ಸಿಗರೇಟ್ ಎಳೆಯುತ್ತಿರುವ ಕಾಲೇಜು ಹುಡುಗಿಯರು. ಸಿಗರೇಟ್ ಎಳೆಯುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಎಸ್ ತಿಪಟೂರು ನಗರದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜು ವಿಭಾಗದ ವಿದ್ಯಾರ್ಥಿನಿಯರು ರಾಜಾರೋಷವಾಗಿ ಧೂಮಪಾನದಲ್ಲಿ ತೊಡಗಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಭಾರೀ ವೈರಲ್ ಆಗ್ತದೆ. ತಂದೆ ತಾಯಿ ತನ್ನ ಮಕ್ಕಳು ಓದಿ ಒಳ್ಳೆಯ ವಿದ್ಯಾವಂತರಾಗಿ ಸಮಾಜದ ಉನ್ನತ ಹುದ್ದೆಗೆ ಏರಲಿ ಎಂಬ ಆಸೆಯಿಂದ ಶಾಲೆಗೆ ಕಳಿಸಿದ್ರೆ ವಿದ್ಯಾರ್ಥಿನಿಯರ ಈ ಅಸಭ್ಯ ವರ್ತನೆ ಸಮಾಜದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳ ಪರಿಸ್ಥಿತಿ ಸಮಾಜದಲ್ಲಿ ತಲೆ ತಗ್ಗಿಸುವಂತಾಗಿದೆ. ನಗರದ ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಕಲ್ಪತರು ಕ್ರೀಡಾಂಗಣದಲ್ಲಿ ಸಾಮೂಹಿಕವಾಗಿ ಧೂಮಪಾನದಲ್ಲಿ ತೊಡಗಿರುವ ವಿಡಿಯೋ ಇದೀಗ ವೈರಲ್ ಆಗಿದ್ದು, ವಿದ್ಯಾರ್ಥಿನಿಯರ ಈ ನಡೆಗೆ ಸಾಮಾಜಿಕ ವಲಯದಲ್ಲಿ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ.
ಬೆಳಿತಾವೆ ಗಿಡ, ನೀರ್ ಹಾಕಿನಿ, ಗೊಬ್ಬರ ಹಾಕಿನಿ.
ಏ ಅಲ್ಲಿ ಕೊಚ್ಚಸ್ತಾರೆ ಈ ಕಡೆ ಈ ಗೊಬ್ಬರ ಹಾಕ್ಯಾನಂತೆ. ಹ್ಮ್ ಇಲ್ಲಿ ತೂತ ಕುಕ್ಕ್ಯಾರ ನೋಡಿ ಇಲ್ಲಿ.
ಕೆಳಗೆ.
ತೂತ ಕುಕ್ಕ್ಯಾರ ಅಲ್ಲಿ ಇಲ್ಲಿ.
ಲೇ ಎಳೆಯ ಬಿಗ್ಗೆಗೆ
ಎಲ್ಲ.
ಬಾಲ ದನ ಪೆಟ್ರೋಲ್ ಹಾಕ್ಸಿ ಕಬ್ಳಿಗೆ ಹೋಗೋಣ. ನನ್ನೇ ಬಂದೇ ಇಲ್ಲ, ನಾನು ಟಿಪ್ಟೂರ್ಗೆ ಬಂದಿಲ್ಲ, ಇವತ್ತೇ ಬಂದಿರೋದು. ಕೇಳು ಧನುನ.
ಹ್ಞೂ, ಅವತ್ತಿಂದ ಇವತ್ತೇ ಬಂದಿರೋದು.
ಅಯ್ಯ ಯಶು, ಮಾಡ್ಬೇಡ ಯಶು ಲೋ.
ವರದಿ ಮಂಜು ಗುರುಗದಹಳ್ಳಿ.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.